ನಮಸ್ಕಾರ ಸ್ನೇಹಿತರೆ, ನಮ್ಮ ಸಮಾಜದಲ್ಲಿ ಇರುವ ಕೆಲ ನಂಬಿಕೆಗಳು ಮತ್ತು ಪ್ರಶ್ನೆಗಳ ಬಗ್ಗೆ ನಿಮಗೆ ಸ್ಪಷ್ಟನೆ ಕೊಡೋದು ನಮ್ಮ ಹೊಣೆ. ಪ್ರಥಮ ಮಗು ಹೆಣ್ಣು ಮಕ್ಕಳಾಗುವುದು, ಗಂಡು ಮಗುವಿನ ಅವಕಾಶ ಕಡಿಮೆ ಯಾಕೆ ಎಂಬಂತಹ ಪ್ರಶ್ನೆಗಳ ವಿಜ್ಞಾನ ಮತ್ತು ವಾಸ್ತವದ ತಥ್ಯವನ್ನು ಇಲ್ಲಿ ತೆರೆದಿಡೋಣ. ಇದರ ಹಿಂದಿರುವ ನಿಜಕ್ಕೂ ವೈಜ್ಞಾನಿಕ ಸತ್ಯವೇನು? ಈ ವಿಡಿಯೋನಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಸಿಗಲಿದೆ. ನೋಡೋಕೆ ಕೊನೆಯವರೆಗೂ ಇರಿ, ಉತ್ತರ ನಿಶ್ಚಯವಾಗಿಯೂ ಸಿಗುತ್ತೆ. ನೀವು ಕೇಳಿದ ಪ್ರಶ್ನೆ ತುಂಬಾ ಆಸಕ್ತಿಕರ ಮತ್ತು ವೈಜ್ಞಾನಿಕ ತತ್ವವನ್ನು ಒಳಗೊಂಡಿದೆ. ಪ್ರತಿಯೊಬ್ಬ ಕುಟುಂಬದಲ್ಲಿಯೂ ಮಗುವಿನ ಲಿಂಗ ನಿರ್ಧಾರವು ತಾಯಿಯ ಧಾರಣೆಯ ಸಮಯದಲ್ಲಿ ತಾಯಿಯ ಎಕ್ಸ್ ಕ್ರೋಮೋಸೋಮ್ ಮತ್ತು ತಂದೆಯ ಎಕ್ಸ್ ಅಥವಾ ಇ ಕ್ರೋಮೋಸೋಮ್ ಸಂಪರ್ಕದಿಂದ ನಿರ್ಧಾರವಾಗುತ್ತದೆ. ಬುದ್ಧಿವಂತಿಕೆಯಿಂದ ಉತ್ತರ. ಒಂದು. ಪ್ರಥಮ ಮಗುವಿನ ಲಿಂಗ ನಿರ್ಧಾರ. ಮಗುವಿನ ಲಿಂಗವನ್ನು ನಿರ್ಧರಿಸುವುದು ತಾಯಿಯ ಮೇಲೆ ಅಲ್ಲ, ತಂದೆಯ ಮೇಲೆ ಇದೆ. ತಂದೆ ಎ ಕ್ರೋಮೋಸೋಮ್ ಕೊಟ್ಟರೆ ಗಂಡು ಮಗು, ಕ್ರೋಮೋಸೋಮ್ ಕೊಟ್ಟರೆ ಹೆಣ್ಣು ಮಗು. ಇದು ಸಂಪೂರ್ಣ ತುರ್ತು ಪ್ರಕ್ರಿಯೆ, ರ್ಯಾಂಡಮ್ ಪ್ರಾಸೆಸ್ ಆಗಿದ್ದು ಯಾವುದೇ ವೈಜ್ಞಾನಿಕ ಸೂತ್ರ ಇಲ್ಲ. ಎರಡು, ಮೂರು ಅಥವಾ ನಾಲ್ಕು ಹೆಣ್ಣು ಮಕ್ಕಳು ಆದ ನಂತರ ಗಂಡು ಮಗುವು ಬರೋದು ನಿಜವೇ? ಇದು ಕೇವಲ ಜನರು ಪ್ರಚಲಿತ ಪದ್ಮಾಲೋಚನೆ ಮೈಥ ಎಂಬುದು ಸತ್ಯ. ಯಾವುದೇ ವೈಜ್ಞಾನಿಕ ಪ್ರಮಾಣವಿಲ್ಲ. ಪ್ರತಿಯೊಂದು ಗರ್ಭಧಾರಣೆಯ ಲಿಂಗ ನಿರ್ಧಾರ ಪ್ರತ್ಯೇಕವಾಗಿದ್ದು ಮುಂಚಿನ ಮಕ್ಕಳ ಲಿಂಗದಿಂದ ಪರಿಣಾಮ ಬೀರುವುದಿಲ್ಲ. ಮೂರು. ಫಸ್ಟ್ ಗಂಡು ಮಗು ಹುಟ್ಟಲ್ಲಾಯಿ ಎಂಬ ಅರ್ಥವೇನು? ಕೆಲವು ಕುಟುಂಬಗಳಲ್ಲಿ ಮಗು ಹೆಣ್ಣು ಆಗುವುದು ಹೆಚ್ಚಾಗಿದೆ ಎಂಬುದು ಕೇವಲ ಒಂದು ಪ್ರಚಲಿತ ನಂಬಿಕೆ. ಇದನ್ನು ಸಂಪೂರ್ಣ ಪ್ರಾಮಾಣಿಕವಾಗಿ ಸಮರ್ಥಿಸುವಂತೆ ವೈಜ್ಞಾನಿಕ ಕಾರಣವಿಲ್ಲ. ಮುಖ್ಯವಾಗಿ ತಿಳಿಯಬೇಕಾದದ್ದು, ಲಿಂಗ ನಿರ್ಧಾರವು ಐವತ್ತು ಪರ್ಸೆಂಟ್ ಸಾಧ್ಯತೆ ಹೊಂದಿದೆ, ಗಂಡು ಅಥವಾ ಹೆಣ್ಣು. ಇದು ತುರ್ತು ಮತ್ತು ವೈಜ್ಞಾನಿಕವಾಗಿದ್ದು ಹಿಂದಿನ ಗರ್ಭಗಳ ಲಿಂಗದಿಂದ ಮುಂದೆ ಪ್ರಯೋಜನವಾಗುವುದಿಲ್ಲ. ಸಂಕ್ಷಿಪ್ತವಾಗಿ, ಪ್ರತಿ ಕುಟುಂಬದಲ್ಲಿ ಮಗು ಗಂಡು ಅಥವಾ ಹೆಣ್ಣು ಆಗುವುದು ಆಕಸ್ಮಿಕವಾದ ವಿಷಯ. ಅದು ಯಾವುದೇ ಪಟ್ಟು ಪ್ರಮಾಣದಿಂದ ಅಥವಾ ಶೃಂಗಾರಿಕ ಸಿದ್ಧಾಂತದಿಂದ ನಿರ್ಧಾರವಾಗುವುದಿಲ್ಲ. ಈ ನಂಬಿಕೆ ವೈಜ್ಞಾನಿಕ ನೆಲೆಯಿಲ್ಲದ ಪ್ರಚಲಿತ ಪದ್ಮಾಲೋಚನೆ ಮಾತ್ರ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಮತ್ತು ಅನುಭವಗಳನ್ನು comment ಮಾಡಿ ಹಂಚಿಕೊಳ್ಳಿ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಈ ಮಾಹಿತಿಯನ್ನು ಶೇರ್ ಮಾಡಿ. ಮುಂದಿನ ಸಮಯದಲ್ಲಿ ಇನ್ನೂ ಹೆಚ್ಚು ಆಸಕ್ತಿಕರ ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ಧನ್ಯವಾದಗಳು. ಕಾಳಜಿ ವಹಿಸಿ ಮತ್ತು ವಿಚಾರಪ್ರಜ್ಞೆ ಇರುವ ಸಮಾಜ ನಿರ್ಮಾಣಕ್ಕೆ ಕೈಜೋಡಿಸಿ.